ಹುಡುಗ ನೀ ಯಾವ ಕೇಳಬಾ ಇರು ಜಮಖಂಡಿ.
ಏ ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅಕ್ಕನ ಮಗಳೇನ, ನೀ ಏನ ಮಾವನ ಮಗಳೇನ?
ಓಹೋ ಆಹಾ
ನೀ ಏನ ಇಟ್ಟುಕೊಂಡಾಕಿ ಏನ ಇಲ್ಲ ಕಟ್ಕೊಂಡಾಕಿ ಏನ, ನೀ ಏನ ಇಟ್ಟುಕೊಂಡಾಕಿ ಏನ ಇಲ್ಲ ಕಟ್ಕೊಂಡಾಕಿ ಏನ? ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅಕ್ಕನ ಮಗಳೇನ, ನೀ ಏನ ಮಾವನ ಮಗಳೇನ?
ಇರು ಜಮಖಂಡಿ.
ನೀ ಏನ ಇಟ್ಟುಕೊಂಡಾಕಿ ಏನ ಇಲ್ಲ ಕಟ್ಕೊಂಡಾಕಿ ಏನ, ನೀ ಏನ ಇಟ್ಟುಕೊಂಡಾಕಿ ಏನ ಇಲ್ಲ ಕಟ್ಕೊಂಡಾಕಿ ಏನ?
ಅಣ್ಣ, ಅದೇ ನಿಮ್ಮಿಬ್ಬರು ಪರ್ಸನಲ್ ನಮಗೆ ಯಾಕೆ ಬೇಕ?
ಹಾ.
ಯಾರ್ಯಾರ ಬರತೀರ ನೀವು?
ಏಯ್!
ಓಯ್ ಯಾಕ?
ಯಾರ್ಯಾರು ಬರ್ತಂತ ಹೊಸರು ಪಾಳೆ ಹೆಚ್ಚಾರ ಹಂಗಲ್ಲ ಅದ.
ಆ ಆ ಹಾ ಹೇಳ.
ಈಗ ನಾವೊಂದು ಹಾಡ್ತೀನಿ ಕೇಳ. ಟ್ಯೂನ್ ಚೇಂಜ್ ಮಮ್ಮ.
ಆ ಟ್ಯೂನ್ ಚೇಂಜ್ ಮಾಮ.
ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ. ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ.
ಹೌದು.
ಮೂರ ಬಟ್ಟಿನ್ಯಾಗ, ಮೂರ ಬಟ್ಟಿನ್ಯಾಗ, ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ.
ಆಹಾ
ಈಗ ಅನ್ನಗ ರೆಸ್ಟ್ ತಂಬ ನನಗೆ ಹಣ್ಣು.
ಹಾ ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ?
ಎಲ್ಲಿಗೆ?
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ? ಬೆಣ್ಣೆ ಹಂಗ ಇರತೀರೋ, ಆ ಬೆಣ್ಣೆ ಹಂಗ ಮಾತ ಹೇಳತೀರೋ? ಬೆಣ್ಣೆ ಹಂಗ ಇರತೀರೋ, ಆ ಬೆಣ್ಣೆ ಹಂಗ ಮಾತ ಹೇಳತೀರೋ? ಆ ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ? ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ?
ಅಣ್ಣ, ಒಂದ್ 2 ನಿಮಿಷ ರೆಸ್ಟ್ ಮಾಡ್ರಿ. ಆ ಲಾಸ್ಟ್ ಲೈನ್ ಹೊಳ್ಯಾಡವಿ
ಏನ?
ಅಣ್ಣ, ಒಂಚೂರು ಯಾಕೋ ಕಮ್ಮಿ ಮಾಡ. ಲಾಸ್ಟ್ ಲೈನ್ ಅಟ್ಟ ಹೊಳ್ಯಾಡ ಸತಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀ.
ಇನ್ನೊಮ್ಮೆ ಇನ್ನೊಮ್ಮೆ ಅದ.
ಹಾ ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ?
I can't believe this Basanna. ಅವಿ ಇನ್ನೊಮ್ಮೆ.
ನಾನು ನಿಮಗ
ಏಯ್ ಅದೇನಾರ ಇರ್ಲಿ, ನಮ್ಮ ಹಾಡಿ
ಹಾ
ಅನ್ಸ್ಮಾರ್. ಹಾ, ನಮ್ಮ ಹುಲಿಗಳು ಕೇಳತ್ತಾವ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಏಯ್ ಚಿಗಾವ, ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಕೂಡ ನಿಯತ್ತಾಗಿದ್ರ ನಾವ್ಯಾಕ ಆಂಟಿ ಲವ್ ಮಾಡ್ತಿದೀವೋ ದೋಸ್ತ?
ಯಾಕ? ಓಯ್ ಓಯ್ ಏನ? ಆ ಭಯ ಭಯ ಇರ್ಬೇಕಪ್ಪ, ಭಯ ಭಯ.
ಏ ಏ ಏ ಬಾ ಬೆಳಗಾವಿ ಮಂದಿ ಹಿಡಿದ್ ಬಾಂಕ.
ಇವ್ರಿಗೆ ದಾಂಡಿಗೆದ್ರಲ್ಲತ್ತ ತಾಳಿಗೆದ್ರ ಇವ್ರಿಗೆ ಅಂಜೋ ಮಾತೇ ನೋ ವೇ.
ನಾವ್ನ ಬೆಳಗಾವಿನ ಕೊಟ್ಟಿಲ್ಲ, ಇನ್ನು ನಿನ್ ಬಿಡ್ತಾರ ಅವ್ರ.
ಮೊದ್ಲ ಯಾರ ಬಿಜಾಪುರ ಹುಡುಗಿ ತಿನ್ನ ಹುಷಾರ್.
ಅವಿ ನೀ ಬಿಜಾಪುರ ಮುಟ್ಕೊಡ್ದ ಗುಮ್ತಾರ ಅವ್ರ. ಜೀವಕ್ ಜೀವ ನೀರ್ ಕೇಳ ಪಾನಕ ಕೊಡ್ತಾರ.
ಹಾ ಹೌದನ? ಮತ್ತ
ಹಾ, ಬೀರ್ ಕೇಳಿ ಮತ್
ಏ ಇಲ್ಲಪ್ಪ, ನಾವ್ ಸಾಫ್ಟ್ ಹುಡುಗಿನ ಆತರ ಎಲ್ಲ ಮಾಡಲ್ಲ.
ನೀರ್ ಕೇಳ ಪಾನಕ ಕೊಡ್ತಾರ.
ಹಾ ನೀರ್ ಕೇಳ್ತೀನಿ. ಹಾ
ಬೆಳಗಾವಿ ಕೇಳಿದಿ ನಿನ್ನ ಅವ್ನು ಸೀಳೆ ಬಿಡ್ತಾರ. ಯಾರಪ್ಪಂದೇನೈತಿ ಬೆಳಗಾವಿ?
ಅಲ್ಲ ಅಲ್ಲ ಅಲ್ಲ. ಏ ಅಕ್ಕ, ಅಲ್ಲಿ ಹಿಂದಕ್ ಕೂತಾರ ಒಬ್ರೇ ಕೂಗೊಡ್ರೆ ವಾ.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏ ಯಾಕ ಇಲ್ಲೇ ಕುಂತಾರ ನಮ್ ತಾಯಿದಾರ. ಒಂದ್ ಸ್ವಲ್ಪ ಹಿಂಗ ಕೈ ಮಾಡ್ರಿ, ಅವ್ರಿಗೆ ಗೊತ್ತಾಗಂಗ ಕೈ ಮಾಡ್ರಿ, ಇಲ್ಲಾಂದ್ರೆ ಮಾನ ಮರ್ಯಾದೆ ತೆಗಿತಾನ.
Hello, this line is totally busy.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ, ನಮ್ ಹೆಣ್ಮಕ್ಳು ಸಪೋರ್ಟಿಂಗ್ ಅದ್ರಿಲ್ಲವಾ ನೋಡಲ್ಲಿ
ಹೂವಿನ ಬಾಣದಂತೆ
ಯಾರಿಗೆ ಕಾಣದಂತೆ
ಎಷ್ಟ್ ದಿನ ಆತ್ ಹೋಗಿಲ್ಲ?
ಹೋಗೇನಿ.
ಮತ್ತ ಅದ ಅಟ್ಟ ಹತ್ತು ಚಂದ ಹಾಡ್ಬೇಡ ನೀ.
ಹಾ, ಹಾಗೆ SP ಮರ್ದಿ ಅವರು ಸ್ಟೇಜ್ ಮಾಲಕರು 51 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಆಭಾರ ಇರ್ತೇವೆ.
ಕೊಡು ಅವಿ ಕೊಡು.
ಓ ನೈಸ್, ನನಗ್ ಕೊಟ್ಟಾರ, thank you so much.
ಹಾ, ಎದಕ್ ಕೊಟ್ರ ಅನ್ನೋದು ನಾ ಹೇಳ್ತೀನಿ ಇಸ್ಕೊಂಡ್ ಮೊದ್ಲು.
ನಿನಗ್ ಕೊಟ್ಟಿಲ್ಲ ಆದ್ರೂ ನಾವು ಕೊಡಾತೀವಿ.
ನಿನಗೆ ಯಾಕೆ ಕೊಟ್ರ ಹೇಳ?
ಯಾಕೆ ಕೊಟ್ಟಾರ?
ಊರ್ ಬಿಟ್ಟು ನಿಕ್ಕ ಗಣಪತಿ ಸ್ಟಾರ್ಟ್ ಆಗಿ 15 ದಿನ ಆತ, ಜಳಕಿಲ್ಲ ಜಾಪತ್ರಿಲ್ಲ, ವಾಟಿಕ ಶಾಂಪು ತಗೊಂಡ್ ಜಳಕ ಮಾಡು.
ಏ
ಇಲ್ಲ, ನನಗೂ ಕೊಟ್ರೆ ಏನ್ ನೋಡ್ರಿ ಹೇಳಿ. ಹಾ ಹೇಳಿ.
ನಾನು ದಿನಕ್ಕ ಐದೇ ಸಲ ನಾನು ಸಂತೂರ್ ಸೋಪ್ ಹಚ್ಕೊಂಡ್ ಜಳಕ ಮಾಡ್ತೀನಿ, ಗೊತ್ತೈತೇನ?
ಅವಿ ಏನ
ಹಾ ಲಕ್ಷ ಸಂತೂರ.
ನೀ ಲಕ್ಷರ ಹಚ್ಚು ಸಂತೂರ ಹಚ್ಚು, ಮೊದಲ ಚಿಲಕ ಹಾಕೊಂಡ್ ಜಳಕ ಮಾಡಕ್ ಕಲಿ.
ಹಾ ಅದ ನೀನು ಮಾಡ್ಸೋದು ಕಲಿ.
ಅಲ್ಲ 5-5 ಸರ ಮಾಡ್ತೀಯ?
ಐದ್ ಸಲ, ಐದ್ ಸಲ, ಒಂದಿಂದ 5 ಸಲ ಜಳಕ ಮಾಡ್ತೀನಿ.
ಅಲ್ಲಿ ವಿಚಾರ ಮಾಡ್ರ, ನಾವು ಒಂದಿನ ಮಾಡಿ 8 ದಿನ ಜಳಕದ ಗುಳಿಗೆ ತೋತೀವಿ ನಾವು. ಇನ್ನೀಗ ದಿನಕ್ಕೆ 5-5 ಸರ ಮಾಡ್ತಾಳ ಅಂದ್ರ ನಾವ್ ಅಲ್ಲಪ್ಪ.
ಹಾ ಮತ್ತ ನಮ್ ಹೆಣ್ಮಕ್ಳು ಸುಮ್ಮ ತಿಳ್ಕೊಂಡೇನಾ? ಹಾ ಏಯ್ ಕಾಸ್ಟ್ಲಿ ಕಾಸ್ಟ್ಲಿ ಪರ್ಫ್ಯೂಮ್ ಹೊಡ್ಕೋತೀವಿ ನಾವು.
ಅಲ್ಲ ಎಟ್ಟ ಹಾ
ಹಾ ಅದು 5,000 ರೂಪಾಯಿ ಒಂದೊಂದು.
ಅಟ್ ಹೊಲಸದಾಳಕ್ಕೆ
ನೀ 5,000 ರೂಪಾಯಿ ಯಾಕೆ ಕೊಡ್ತೆ ವೀರು? ಬರೀ 5 ರೂಪಾಯಿ ಕೊಟ್ಟು ನಾ ಕಾಶ್ಮೀರ ಕರ್ಕೊಂಡು ಹೋಗಿ ಬರ್ತೀವಿ ನಾವು.
ಕಾಶ್ಮೀರ ಎಲ್ಲಿ?
ಹಾ, ಕಣಕಣದಲ್ಲೂ ಕೇಸರಿ.
ಏ ಅದು ಎಲ್ಲೆಲ್ಲಿ ಬಾಡಿ ಒಳಗೆ ಎಲ್ಲೆಲ್ಲಿ ಕೇಸರಿ ಆತೈತಿ, ಹುಷಾರಿರ್ರಿ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಕಾಡಲ್ಲಿರೋ ಹುಲಿ ನಂಬು, ಆದ್ರೆ ಈ ಮೇಕಪ್ ಹಚ್ಚೋ ಹುಡುಗ್ಯಾರ ನೋಟ ನಂಬಾಡ.
ಹಾ ಹಾ, ನಾವ್ ಹೆಣ್ಮಕ್ಳು ಮೇಕಪ್ ಮಾಡ್ಕೊಳ್ಳಲ್ಲ.
ಈ ಲೈಟ್ ಇಲ್ಲ ಅಂದ್ರೆ ನೀ ಜನಕ್ಕೆ ಕಾಣೋದೇ ಇಲ್ಲ.
ನೀವು ಇಲ್ಲಿ ಹರ್ಕೊಂಡು ಬರ್ತಿರಲ್ಲ, ಅದ್ಯಾರು ಹೇಳಬೇಕು?
ಅದು ಪ್ಯಾಷನ್. ನಮ್ಮ ಅಪ್ಪ 700 ಕೊಟ್ರೆ ಆಟ್ರಾಗ ಪ್ಯಾಂಟ್ ತಂದಿರ್ತೀವಿ ನಾವು, ಹೌದಿಲ್ಲ ಅಣ್ಣ? ಅದ್ರಾಗ ಎತ್ತಿತ್ಲಾಗ ಜಳ ಬಾಳಲ್ಲ, ಅದಕ್ಕ ಅಲ್ಲೆಲ್ಲ ಕಿಟಕಿ ಕುಂದಿರ್ಸಿದ್ದೇವು.
ನಾನ್ ನೋಡು. ಹಾ, ಅದೇ ಅದೇ ಹರ್ಕೊಂಡದೆ ಹಾಕೊಂಡ್ಕೆ ನಮ್ಮ ಮುಂದ್ ಏನು
ಅಲ್ಲ, ನೀವ್ ಎಷ್ಟ್ ಚಂದ ಹಾಕ್ತಿರ ಗೊತ್ತನ? ಹಿಂದಕ್ಕ ನಮ್ಮ ಪರೇಡ್ ಸರ್ ಒಂದ್ ಹಾಡು ಹಾಡಿದ್ರು ಇವ್ರು.
ಯಾವ್ದದು?
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಳಕಲದಡಿ ಸೀರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚಾರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ, ಹುಚ್ಚಾರಂಗ ಹುಡುಗಿ ಫ್ಯಾಷನ್ ಅರ್ಬಿ ಆತಕ,
ಹಾ ಹಾ, ಓಹೋ, ಹೌದಾ?
ಮೆಚ್ಚ ಬಂದ ಮಳ್ಳ ಹುಡುಗನ ಹುಚ್ಚ ಹಿಡಿಸಾಕ.
ಹುಚ್ಚ ಹಿಡ್ಸಾಕ. ಎಷ್ಟು ಚಂದ.
ಈಗ ಹಾ
ಹಿಂದಕಲ ತಾಯಂದ್ರು ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡ್ರ, ಈಗ ಒಬ್ಬೊಬ್ರು ಜಡಿ ನೋಡ್ಬೇಕಾಕ ನೀ ಕೋತಾಂಬರಿ ಸೇವಡಾಗ್ಯಾವ.
ಮುಡ್ಕೊಂಡು ಏ 5,000 ರೂಪಾಯಿ ಕುಗ್ಲ ಸಾಫ್ಟ್ ಸಿಲ್ಕ್ ಸಿಲ್ಕ್ ಆಗಿರ್ತಾವ, ಗೊತ್ತಿತ್ತು?
ಏಯ್ ಏಯ್, ಬರೇ ನಮ್ಮ ರೈತನ ಬ್ಯಾವ್ರಿಗೆ ಕಿಮ್ಮತ್ತಿಲ್ಲದ ಸುಮ್ಮ ಮತ್ತೆ ಯಾಕೆ BP ಏರಿಸ್ತಿ? ಹಿಂದಕಲ್ ತಾಯಂದ್ರು ತಲೆ ತುಂಬ ಸೆರಗ್ ಹಾಕೊಂಡು ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡು ಮೂಗುಬಟ್ಟು ಇಟ್ಕೊಂಡು ಓಣಿ ಹಿಡಿದು ಬಂದ್ರ ಅಂದ್ರ 70 ವರ್ಷದ ಮುದುಕದಿಂದ ಹಿಡ್ಕೊಂಡು 18 ವರ್ಷದ ಹುಡುಗನ ತನ ಸಾಧ್ವಿ ಬಂದ್ಲ ಅಂತ ಸೈಡ್ ಸೇರಿತಿದ್ರು.
ಹಾ, ಬಂದ್ರಂದ್ರ ಈಗ
ನೀವು ಮಾಡೋ ಪ್ಯಾಷನಿಗೆ ನಮ್ಮನ್ನ ಮಣ್ಣಾಗ ಈಡ. ಈ ಉಮೇಶ್ ಕಾಕನಂತಾವ್ 70 ವರ್ಷದ ಸದ್ಯಕ್ಕ ನೀವಿನ್ನೂ ಅಲ್ಲೇ ಇರ್ತೀರಿ, ನೀವಿನ್ನೂ ಅಲ್ಲೇ ಇರ್ತೀರಿ.
ಹಾ
ಅವ ಇಲ್ಲೇ ಅಟ್ಟ ಕಾಕನಿಂದ ಹವಾ. ಹಾ, ನೀ ಗುಲಾಬ್ಯಾಗ ಮುಸ್ತು ಅದ್ ಯಾಕೆ ಕರೈತ್ ನನಗ?
ಗುಲಾಬಿ ಮಾವ ಹೂವ ತಂದಿ?
ಹಾ, ಹೂ ತಂದಿಲ್ಲ, ಅವನ ಬಂದಾನ.
ಅಯ್ಯೋ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ.
ಧನ್ಯವಾದಗಳು. ಇಷ್ಟ ಆಯ್ತಿಲ್ರಿ ಎಲ್ಲ? ಬರ್ಲಿ ಜೋರು ಚಪ್ಪಾಳೆ. ಹಾ.
Thank you.
Okay, thank you. ಬರ್ಲಿ ಒಂದು ಜೋರಾಗಿ.